ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV, ನಾನ್ ಶ್ವೇತಾ. ಜಿಲ್ಲೆಯ ವಿಭಜನೆಯ ಕುರಿತು ಹೋರಾಟ ಮಾಡುತ್ತಿರುವ ಅನಂತಮೂರ್ತಿ ಹೆಗಡೆ ಅವರು ಗೋವಾ ಮಂಚ್ ಹಾಗೂ ಎಂಇಎಸ್ ಸಂಘಟನೆಯ ಏಜೆಂಟ್ ಆಗಿರಬಹುದು ಎನ್ನುವ ಸಂಶಯ ವ್ಯಕ್ತವಾಗುತ್ತಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಘಟಕದ ಅಧ್ಯಕ್ಷ ಭಾಸ್ಕರ್ ಪಟ್ಕರ್ ಹೇಳಿದ್ದಾರೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ನಗರದಲ್ಲಿ ಮಾತನಾಡಿದ ಇವರು, ಉದ್ಯಮಿಯಾಗಿರುವ ಅನಂತಮೂರ್ತಿ ಹೆಗಡೆಯವರು ಕದಂಬ ಜಿಲ್ಲಾ ಸಮಿತಿ ಮಾಡಿಕೊಂಡು ಜಿಲ್ಲೆಯ ವಿಭಜನೆಯ ಬಗ್ಗೆ ಹೋರಾಟ ಮಾಡುತ್ತಿದ್ದಾರೆ. ಈವರೆಗೆ ಯಾವುದೇ ಹೋರಾಟದಲ್ಲಿ ಕಾಣಿಸಿಕೊಳ್ಳದ ಅವರು ಅಣಬೆಯಂತೆ ಹುಟ್ಟಿಕೊಂಡು ಜಿಲ್ಲೆಯ ವಿಭಜನೆಯ ಬಗ್ಗೆ ಮಾತನಾಡುತ್ತಿದ್ದಾರೆ. ಗಡಿ ಭಾಗವನ್ನು ವಿಭಜನೆ ಮಾಡಲು ಹೊರಟಿರುವುದು ನಾಡದ್ರೋಹದ ಕೆಲಸ. ಹೀಗಾಗಿ ಅನಂತಮೂರ್ತಿ ಹೆಗಡೆಯವರು ಗೋವಾ ಮಂಚ್ ಹಾಗೂ ಎಂಇಎಸ್ ಅವರ ಏಜೆಂಟ್ ಇರಬಹುದೇ ಎಂದು ಸಂಶಯ ವ್ಯಕ್ತವಾಗುತ್ತಿದೆ. ಉದ್ಯಮಿಯಾಗಿರುವ ಇವರು ಜಿಲ್ಲೆಯು ವಿಭಜನೆಯಾದರೆ ಶಿರಸಿ ಭಾಗದಲ್ಲಿ ಕೃಷಿ ಭೂಮಿಯ ಬೆಲೆ ಹೆಚ್ಚಾಗುತ್ತಿದೆ ಎಂದು ಎದುರು ನೋಡುತ್ತಿದ್ದಾರೆ ಎಂದಿದ್ದಾರೆ.
ಅಲ್ಲಿ ಸಿರ್ಸಿಯಲ್ಲಿ ಭೂಮಿ ರೇಟ್ ಜಾಸ್ತಿ ಆಗ್ತದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವರು ಉದ್ಯಮಿಯವರು ಭೂಮಿಯನ್ನ, ಕೃಷಿ ಭೂಮಿಯನ್ನ ತಗೊಂಡು ರೈತರದು, ರೈತ ಮೋರ್ಚಾ ಅದೇನೋ ಹೇಳ್ತಾ ಇದ್ದಾರೆ ಅವರು ಬಿಜೆಪಿ, ರೈತರ ಕೃಷಿ ಮಾಡುವಂತ ಭೂಮಿಯನ್ನ ಖರೀದಿ ಮಾಡಿ ಆ ಉದ್ಯಮವನ್ನು ನಡೆಸುವಂತವ್ರು ಇವತ್ತು ನಮ್ಮ ಜಿಲ್ಲೆಯನ್ನ ವಿಭಜನೆ ಮಾತಾಡ್ತಾ ಇದ್ದಾರೆ. ನಾನು ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳಲ್ಲಿ ಕೇಳ್ಕೊಂಡಿದ್ದೇನೆ, ಈ ವಿಭಜನೆ ಮಾಡಲಿಕ್ಕೆ ಹೇಳಿಕೆ ನೀಡುವಂತ ಅನಂತ್ ಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರು, ಇವರೇನಾದ್ರೂ ಗೋವಾ ಮಂಚ್ ಹಾಗೂ MES ನವರೊಟ್ಟಿಗೆ ಏನಾದ್ರೂ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೇಳುವ ಒಂದು ಡೌಟು ನನಗೆ ಬರ್ತಾ ಇದೆ. ಅವರೊಟ್ಟಿಗೆ ಏನಾದ್ರು, ಯಾಕಂದ್ರೆ ಅವರು ಎಲ್ಲೋ ಒಂದ್ ಕಡೆ ಕಾರವಾರವನ್ನ ಗೋವಾಗೆ ಸೇರಿಸಿ ಅನ್ನೋದನ್ನ ಕೆಲವೊಮ್ಮೆ ಹೇಳ್ತಾ ಇದ್ರು, ಅದಕ್ಕೆ ನಾವು ತಕ್ಕ ಉತ್ತರವನ್ನ ಕೊಟ್ಟಿದ್ದೇವೆ. ಈಗ ಇಲ್ಲಿಯ ಅನಂತಮೂರ್ತಿ ಹೆಗಡೆ ಅವರನ್ನ ಇಟ್ಕೊಂಡು ಅವರೊಟ್ಟಿಗೆ ಏನಾದ್ರು ಇವರ ಸಂಬಂಧ ಇದೆ ಅನ್ನೋ ಡೌಟ್ ಮೇಲೆ ಅಂತ ಪ್ರಚೋದನಕಾರಿ ಹೇಳಿಕೆಯನ್ನ ಮತ್ತೆ ವಿಭಜನೆ ಮಾಡುವಂತ ಹೇಳಿಕೆ, ಇದು ವಿಭಜನೆ ಅಂತ ಹೇಳುತ್ತಿರುವುದು ಕನ್ನಡ ನಾಡದ್ರೋಹಿ ಕೆಲಸ. ಉತ್ತರ ಕನ್ನಡ ಜಿಲ್ಲೆಯನ್ನ ಒಂದು ಗಡಿ ಭಾಗವನ್ನ ವಿಭಜನೆ ಮಾಡಬೇಕು ಅಂತ ಹೇಳಿ ಹೇಳಿಕೆ ಕೊಡ್ತಾ ಇರೋದು ಇದು ಒಬ್ಬ ನಾಡದ್ರೋಹಿ ಮಾಡ್ತಾ ಇರುವಂತ ಕೆಲಸ. ಯಾಕಂದ್ರೆ ಕಾರವಾರದ ಗಡಿ ಭಾಗ ಸ್ಥಿತಿಗತಿ ಅವ್ರಿಗೆ ಅರಿವಿಲ್ಲ. ಇವತ್ತೇನಾದ್ರೂ ಜಿಲ್ಲೆ ವಿಭಜನೆ ಅಂತೇಳಿ ಏನಾದ್ರು ಮಾಡಿಕೊಂಡ್ರೆ ಕಾರವಾರ ಕೂಡ್ಲೆ ಇನ್ನೊಂದು ಗೋವಾ ಸೇರಿಸಿ ಹೇಳುವ ಕೂಗು ಬಲಿಷ್ಠ ಆಗ್ತದೆ.